ನಮಸ್ಕಾರ. ನಾವೀಗ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ shri Kshetra Dharmasthala ದಲ್ಲಿದ್ದೇವೆ. ವಿಶ್ವ ಪ್ರಸಿದ್ಧಿ ಹೊಂದಿರುವಂತಹ shri Kshetra Dharmasthala ಚತುರ್ಧಾನಗಳ ಮೂಲಕ ಅತ್ಯಂತ ಉನ್ನತ ಪರಂಪರೆಯ ಮೂಲಕ ಕಾರ್ಯಗಳನ್ನ ಮಾಡ್ತಾ ಬರ್ತಾ ಇದೆ. shri Kshetra Dharmasthala ದಲ್ಲಿ ಮುಖ್ಯವಾಗಿರೋದು ಅಂತ ಹೇಳಿದ್ರೆ ಚತುರ್ಧಾನದ ಒಂದು ಅಂಗವಾಗಿರುವುದು Annadana. ತಲತಲಾಂತರ ವರ್ಷಗಳಿಂದ Annadana ಸೇವೆ ಇಲ್ಲಿ ನಡೀತಾ ಇದೆ. ಅನ್ನಪೂರ್ಣೇಶ್ವರಿಯ ಆರಾಧನೆ ಮೂಲಕ ಅನ್ನದಾನದ ಒಂದು ವ್ಯವಸ್ಥೆ ಸುಸಜ್ಜಿತವಾಗಿ ನಡೀತಾ ಇದೆ. ಈ ಬಾರಿ ನೂತನವಾಗಿ ಆಸನವುಳ್ಳ ಅನ್ನದಾನ ಛತ್ರವನ್ನು ನಿರ್ಮಾಣ ಮಾಡಲಾಗಿದೆ. ನೂತನ ಅನ್ನದಾನ ಛತ್ರದ ಉದ್ಘಾಟನೆಯನ್ನ ತಮಿಳುನಾಡಿನ ಕಂಚಿ ಮಠದ ಸ್ವಾಮಿಗಳು ನಿರ್ವಹಿಸಲಿಕ್ಕಿದ್ದಾರೆ. ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ಗಣ್ಯಾತಿ ಗಣ್ಯರು ಕೂಡ ಆಗಮಿಸ್ತಾ ಇದ್ದಾರೆ. ಹಾಗಾದ್ರೆ ಈ ನೂತನ ಅನ್ನಛತ್ರ ಹೇಗಿದೆ, ಇದರಲ್ಲಿರುವ ವ್ಯವಸ್ಥೆಗಳೇನು, ಇದರಲ್ಲಿರುವ ವಿಶಿಷ್ಟತೆಗಳೇನು ಏನು ಅನ್ನೋದನ್ನ U plus TV ನಿಮ್ಗೆ ತೋರಿಸ್ಲಿಕ್ಕೆ ಹೊರಡ್ತಾ ಇದೆ. ನಾವೀಗ shri Kshetra Dharmasthala ದ ಅನ್ನಛತ್ರದಲ್ಲಿದ್ದೇವೆ. ನೂತನವಾಗಿ ನಿರ್ಮಾಣವಾಗಿರುವಂತಹ ಅನ್ನಛತ್ರದ ಒಳಗಿದ್ದೇವೆ. ಇಲ್ಲಿನ ವಿಶೇಷತೆಗಳೇನು, ಇಲ್ಲಿರುವಂತಹ ವ್ಯವಸ್ಥೆಗಳೇನಿದೆ ಎಲ್ಲವನ್ನ ನಾವು ತಿಳಿಸುವಂತ ಕೆಲಸವನ್ನ ಮಾಡ್ತೀವಿ. ಆರಂಭದಲ್ಲಿ ಎಷ್ಟು ವಿಶಾಲವಾಗಿದೆ ಅಂತ ಹೇಳಿದ್ರೆ ಒಂದು 1000ಕ್ಕೂ ಹೆಚ್ಚು ಮಂದಿ ಈ ಒಂದು ಅನ್ನಛತ್ರದಲ್ಲಿ ಕುಳಿತುಕೊಳ್ಬೋದು. ಅನ್ನಛತ್ರದಲ್ಲಿ ಕುಳಿತುಕೊಂಡು ನಿರಂತರವಾಗಿ ಭೋಜನವನ್ನ ಮಾಡ್ಬೋದು ಅನ್ನುವಂಥ ಒಂದು ದೃಷ್ಟಿಯಿಂದ ಈ ಹೊಸ ನೂತನವಾಗಿ ಒಂದು ಕೆಳಗಿನ ಛತ್ರದಲ್ಲಿ ಕುತ್ಕೊಂಡು ಊಟ ಮಾಡೋದು. ಅಂದ್ರೆ ಹಿಂದಿನ ಛತ್ರ ಹೇಗಿದೆ ಅಂತ ಹೇಳಿದ್ರೆ ಕುತ್ಕೊಂಡು ಊಟ ಮಾಡೋದು. ಆದ್ರೆ ಇಲ್ಲಿ ನೆಲದಲ್ಲಿ ಕೂರೋದಲ್ಲ, ಇಲ್ಲಿ ಒಂದು ಆಸನದ ವ್ಯವಸ್ಥೆ ಇದೆ. ಆ ಆಸನದಲ್ಲಿ ಕುಳಿತುಕೊಂಡು ಆಹಾರವನ್ನ ಅಥವಾ ದೇವರ ಪ್ರಸಾದವನ್ನ ಸ್ವೀಕರಿಸಬಹುದು. 1000ಕ್ಕೂ ಹೆಚ್ಚು ಮಂದಿ ಇಲ್ಲಿ ಒಂದು ಬಾರಿಗೆ 1000ಕ್ಕೂ ಹೆಚ್ಚು ಮಂದಿ ಕುಳಿತುಕೊಂಡು ಊಟವನ್ನ ಮಾಡ್ಬೋದು ಅನ್ನುವಂತ ಒಂದು ದೂರದೃಷ್ಟಿತ್ವ ಇಲ್ಲಿದೆ. ಅದರ ಜೊತೆಗೆ ಎಷ್ಟು ವಿಭಿನ್ನವಾಗಿದೆ ಅಂತ ನೋಡೋದಾದ್ರೆ ನಾವು ಇಲ್ಲಿ ಇದನ್ನ ಮಡಚಿ ಕುಳಿತುಕೊಳ್ಳುವಂತಹ ವ್ಯವಸ್ಥೆ ಇದೆ. ನೀವು ಗಮನಿಸಬಹುದು ಯಾವ ರೀತಿ ಅಂತ ಹೇಳಿದ್ರೆ, ಇದು ಕೂತ್ಕೊಳ್ಬೇಕು ಅಂತ ಹೇಳಿದ್ರೆ ಇದನ್ನ ಎಳೆದು ಕೂತ್ಕೊಳ್ಬಹುದು. ಅದರ ಜೊತೆಗೆ ಬೇಡ ಅಂತ ಇದ್ರೆ ಅಥವಾ ಕ್ಲೀನ್ ಮಾಡಬೇಕು ಅಥವಾ ಇಲ್ಲಿ ಹಾಲನ್ನ ಸ್ವಚ್ಛ ಮಾಡಬೇಕು ಅಂತ ಇದ್ರೆ ಇದನ್ನ ಮಡಚಬೇಕು. ಮಡಚಿದ್ರೆ ಸುಲಭವಾಗಿ ಸ್ವಚ್ಛತೆಯನ್ನ ಮಾಡ್ಬೋದು. ಅದ್ರ ಜೊತೆಗೆ ಎಷ್ಟು ಸ್ವಚ್ಛತೆಯನ್ನ ಕಾಪಾಡ್ಬೋದು, ಅದರ ಜೊತೆಗೆ ಎಷ್ಟು ವ್ಯವಸ್ಥಿತವಾಗಿದೆ ಅಂತ ಹೇಳಿದ್ರೆ ಸ್ಟೀಲ್ನ ಟೇಬಲ್ಗಳನ್ನ ಮಾಡಿದ್ದಾರೆ. ನಿರಂತರವಾಗಿ ಯಾವುದೇ ರೀತಿಯ ತುಕ್ಕು ಹಿಡಿಯೋದಿಲ್ಲ, ಯಾವುದೇ ರೀತಿಯ ಸಮಸ್ಯೆಗಳಾಗೋದಿಲ್ಲ ಅನ್ನುವಂಥ ದೃಷ್ಟಿಯಿಂದಲೇ ಈ ರೀತಿಯ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಪೂಜ್ಯ Dr D veerendra heggade ಅವರು, ಧರ್ಮಸ್ಥಳದ Khavandaru ವೀರೇಂದ್ರ ಹೆಗ್ಡೆ ಅವರಾಗಿರ್ಬೋದು ಅಥವಾ ಆಡಳಿತದ ಪ್ರಮುಖರಾಗಿರುವಂತಹ ಡಿ ಹರ್ಷೇಂದ್ರ ಕುಮಾರ್ ಆಗಿರ್ಬೋದು, ಅವರ ದೂರದೃಷ್ಟಿತ್ವ ಇಲ್ಲಿ ನಾವು ಗಮನಿಸಬಹುದು. ಯಾಕೆ ಅಂತ ಹೇಳಿದ್ರೆ ಒಂದು ಪ್ರಮುಖವಾಗಿ ವಿಶಾಲತೆಯಿಂದ ಕೂಡಿದೆ. 1000ಕ್ಕೂ ಹೆಚ್ಚು ಮಂದಿ ಏಕಕಾಲದಲ್ಲಿ ಆಹಾರವನ್ನ ಅಥವಾ ಪ್ರಸಾದವನ್ನ ಸ್ವೀಕರಿಸಬಹುದು. ಅದರ ಜೊತೆಗೆ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಕೆಳಗಡೆ ಕುಳಿತುಕೊಂಡು ಆಹಾರವನ್ನ ಅಥವಾ ಪ್ರಸಾದವನ್ನ ಸ್ವೀಕರಿಸಕ್ಕೆ ಅನೇಕರಿಗೆ ಕಷ್ಟ ಆಗ್ಬೋದು. ಹಾಗಾಗಿ ಒಂದು ರೀತಿಯಾದಂತಹ ನಾವು ಮನೆಯಲ್ಲಿ ಯಾವ ರೀತಿಯಾದಂತಹ ಡೈನಿಂಗ್ ಟೇಬಲ್ ಇರುತ್ತೆ ಆ ರೀತಿಯಾದಂತಹ ಒಂದು ವ್ಯವಸ್ಥೆಯನ್ನ shri Kshetra Dharmasthala ದಲ್ಲಿ ಮಾಡಲಾಗಿದೆ. ಅದರ ಜೊತೆಗೆ ಯಾರಾದ್ರೂ ಹಿರಿಯರಿದ್ದಾರೆ, ವೃದ್ಧರಿದ್ದಾರೆ ಅಥವಾ ನಡೆದುಕೊಂಡು ಬರ್ಲಿಕ್ಕೆ ಕಷ್ಟ ಆಗುತ್ತೆ ಅಂತವರನ್ನು ನೇರವಾಗಿ ಅವರ ಚೇರ್ಗಳ ಮೂಲಕ ಅಥವಾ ವೀಲ್ ಚೇರ್ಗಳ ಮೂಲಕ ನೇರವಾಗಿ ಇಲ್ಲಿ ಕರೆದುಕೊಂಡು ಬರುವಂತಹ ಕೆಲಸ ಕೂಡ ಆಗುತ್ತೆ. ಇಲ್ಲಿ ಸುಲಭವಾಗಿ ಆಹಾರವನ್ನ ಅಥವಾ ಪ್ರಸಾದವನ್ನ ಸ್ವೀಕರಿಸಲಿಕ್ಕೆ ಅದೊಂದು ಉತ್ತಮವಾದಂತಹ ವ್ಯವಸ್ಥೆ. ಇದೇ ನೂತನವಾಗಿ ನಿರ್ಮಾಣವಾಗಿರುವಂತಹ ಅನ್ನಛತ್ರ ಏನಿದೆ ಇದನ್ನ ನವೆಂಬರ್ 14ರಂದು ಪ್ರಮುಖರು ಇದನ್ನ ಉದ್ಘಾಟನೆ ಮಾಡ್ಲಿಕ್ಕಿದ್ದಾರೆ. ಅದರ ಜೊತೆಗೆ ಇಷ್ಟು ವಿಶಾಲವಾದ ಭೋಜನ ಛತ್ರ ಏನಿದೆ ಅಥವಾ ಅನ್ನ ಛತ್ರ ಏನಿದೆ, ಇಲ್ಲಿ ಫ್ಯಾನ್ಗಳ ವ್ಯವಸ್ಥೆಯನ್ನು ಮಾಡಲಾಗಿದೆ, ಲೈಟಿಂಗ್ಗಳ ವ್ಯವಸ್ಥೆಯನ್ನು ಮಾಡಲಾಗಿದೆ. ಅದರ ಜೊತೆಗೆ ನೀವು ಕಂಬಗಳನ್ನು ಗಮನಿಸಿದ್ರೆ ಎಷ್ಟು ಒಂದು ಹಳೆಯ ಪ್ರಾಚೀನ ಕಾಲದ ಒಂದು ರೀತಿಯ ವಾಸ್ತುಶಿಲ್ಪವನ್ನ ಇಲ್ಲಿ ನಿರ್ಮಾಣ ಮಾಡಲಾಗಿದೆ. ವಾಸ್ತುಶಿಲ್ಪದ ರೀತಿ ಕೆತ್ತನೆ ಮಾಡಲಾಗಿದೆ. ಧರ್ಮಸ್ಥಳ ಕ್ಷೇತ್ರ ಯಾಕೆ ವಿಭಿನ್ನತೆಯನ್ನು ಪಡೆದಿದೆ ಅಂತ ಹೇಳಿದ್ರೆ, ಹಳೆಯ ಸಂಪ್ರದಾಯವನ್ನ ಖಂಡಿತವಾಗ್ಲೂ ಈಗಲೂ ಪಾಲಿಸುವಂತ ಕ್ಷೇತ್ರ ಅಂತ ಹೇಳಿದ್ರೆ ಅದು ಇಡೀ ದಕ್ಷಿಣ ಭಾರತ ಆಗಿರ್ಬೋದು ಅಥವಾ ಭಾರತದ ಅತ್ಯಂತ ಪ್ರಮುಖ ಕ್ಷೇತ್ರ ಇದಾಗಿದೆ. ಇಲ್ಲಿ ವಾಸ್ತುಶಿಲ್ಪಕ್ಕೆ ಅಥವಾ ಹಿಂದಿನ ಸಂಪ್ರದಾಯಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡ್ತಾರೆ. ಅದರ ಜೊತೆಗೆ ಈಗಿನ ಲೇಟೆಸ್ಟ್ ಅಲ್ಲಿ ವಿಶೇಷವಾಗಿರುವಂತಹ ಒಂದು ಫ್ಯಾನ್ ಅನ್ನು ನೀವು ಗಮನಿಸಬಹುದು. ಆ ಒಂದು ಫ್ಯಾನ್ ನಿಂದ ಸಂಪೂರ್ಣವಾಗಿ ಅನೇಕರಿಗೆ ಅಲ್ಲಿ ಫ್ಯಾನ್ ನ ಗಾಳಿ ತಾಗುವಂತಹ ಒಂದು ವ್ಯವಸ್ಥೆ ಇದೆ. ಈಗಿನ ಲೇಟೆಸ್ಟ್ ಆಗಿರುವಂತಹ ಒಂದು ಫ್ಯಾನ್ ನ ಅಳವಡಿಕೆ ಕೂಡ ಮಾಡಲಾಗಿದೆ. ಈಗಾಗಲೇ ನಾನು ಹೇಳಿದೆ ನಿಮಗೆ, ಪ್ರಾಚೀನ ಕಾಲದ ವಾಸ್ತುಶಿಲ್ಪದ ರೀತಿಯಲ್ಲಿ ಅಲ್ಲಿ ಆನೆಯನ್ನು ಇಡಲಾಗಿದೆ. ಅದರ ಜೊತೆಗೆ ಇಲ್ಲಿನ ಬಾಗಿಲುಗಳನ್ನ ಗಮನಿಸಿದ್ರು ಕೂಡ ನಮ್ಗೆ ಗೊತ್ತಾಗುತ್ತೆ ಯಾವ ರೀತಿಯಾದಂತಹ ಒಂದು ಬಾಗಿಲಿನ ವಾಸ್ತುಶಿಲ್ಪ ಹೇಗಿದೆ ಅಂತ ಹೇಳಿದ್ರೆ ಅತ್ಯಂತ ಅಂದವಾಗಿದೆ, ಅತ್ಯಂತ ಚಂದವಾಗಿದೆ. ನೋಡ್ಲಿಕ್ಕೂ ಎರಡು ಕಣ್ಣು ಸಾಲದು ಅನ್ನುವಂಥ ರೀತಿಯಲ್ಲಿದೆ.
ಧರ್ಮಸ್ಥಳದಲ್ಲಿ ಅನ್ನದಾನದ ಬಗ್ಗೆ ನೀವೇನು ಹೇಳ್ತೀರಾ?
ಸರ್, ಅನ್ನದಾನ ತುಂಬ ಚೆನ್ನಾಗಿದೆ. ಇಲ್ಲಿ ಜಾಸ್ತಿ ಹೊರಗಡೆ ಯಾರು ಊಟ ಮಾಡಲ್ಲ, ಅನ್ನ ಸಾಂಬಾರೇ ಊಟ ಮಾಡೋದು. ಇಲ್ಲಿ ಊಟ ಹೇಗಿರುತ್ತೆ ಅಂದರೆ ಇಲ್ಲಿ ಥರ ಎಲ್ಲಿ ಸಿಗೋದಿಲ್ಲ. ಇನ್ನೊಂದು ಹೇಳ್ಬೇಕಂದ್ರೆ ನಾನು ಸಣ್ಣವಿದ್ದ ಪಟ್ಟೆ ಬಂದಿದ್ದಿಲ್ಲ. ಈಗ ನಾ ಗಾಡಿ ಓಡಿಸ್ತೀನಿ. ನಾ ಇಲ್ಲಿ 6 ತಿಂಗಳು ಒಂದ್ಸಲ ಬಂದು ಹೋಗ್ತೀನಿ ಸರ್. ಇಲ್ಲಿ ದೇವಸ್ಥಾನ ದರ್ಶನ ಮಾಡೋಕ್ಕಿಂತ ಅನ್ನ ಪ್ರಸಾದ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ.
ಒಳ್ಳೆಯ ಸ್ಥಳ, ಒಳ್ಳೆ ವ್ಯವಸ್ಥೆ ಐತಿ ಇಲ್ಲಿ, ಒಳ್ಳೆತನ, ಒಳ್ಳೆ ರೀತಿ ಐತಿ ಇಲ್ಲಿ.
ಎಷ್ಟು ಸಲ ಬರ್ತೀರಾ ಇಲ್ಲಿ?
ಈಗ ನಾವು ಮೂರನೇ ಸಲ ಬರೋದು. ಒಳ್ಳೆ ಬೇಷ್ ಐತ್ರಿ. ಊಟ ಗೀಟ ಎಲ್ಲ ವ್ಯವಸ್ಥೆ ಚೆನ್ನಾಗೈತೆ. ಬಂದವರಿಗೆ ಇಳ್ಕೊಂಬಕ ಹೋದಲ್ಲಿ ಎಲ್ಲ ಶೌಚಾಲಯ ಎಲ್ಲ ಅನುಕೂಲ ಐತೆ.
ಅನುಕೂಲ ಬೇಸ.
ಅನ್ನದಾನ ಚೆನ್ನಾಗಿ ಇದು ಮಾಡಿದ್ದಾರೆ. ವಸತಿ ಇದನ್ನು ಚೆನ್ನಾಗಿ ಅನುಕೂಲ ಮಾಡಿದಾರ. ಜನರಿಗೆ ಭಾಳ ಅನುಕೂಲ ಇದೆ, ಚೆನ್ನಾಗಿದೆ. ಆಮೇಲೆ ಬಡ ಜನಕ್ಕೆ ಸ್ವಸಹಾಯ ಗುಂಪುಗಳಿಗೆಲ್ಲ ಕ್ಷೇತ್ರ ವೀರೇಂದ್ರ ಹೆಗ್ಗಡೆ ಕಡೆಯಿಂದ ಗುಂಪಿನಿಂದ ಭಾಳ ಅನುಕೂಲ ಆಗಿದೆ. ಹೆಣ್ಮಕ್ಳಿಗೆಲ್ಲ ಭಾಳ ಚೆನ್ನಾಗಿ ಇದು ಮಾಡ್ತಿದಾರ.
ನಮ್ದು ಮದುವೆ ಆಗಿದ್ದಿಲ್ಲೇ. ಒಂದು 15 ವರ್ಷ ಆದ್ಮೇಲೆ ಮತ್ತೆ ಬಂದ್ವಿ. ಚೆನ್ನಾಗ್ ಅನಿಸ್ತು, ಖುಷಿ ಆಯ್ತು. ಊಟ ಗೀಟ ಎಲ್ಲ ಸಖತ್ತಾಗಿದೆ. ಒಳ್ಳೆ ಎಕ್ಸ್ಪೀರಿಯನ್ಸ್ ಬರುತ್ತೆ, ಒಳ್ಳೆ ಪಾಸಿಟಿವ್ ಇದೆ.
ಪದೇ ಪದೇ ಮಕ್ಕಳ ಕರ್ಕೊಂಡು ಬರ್ಬೇಕು ಅನ್ಸುತ್ತೆ. ನೋಡೋಕ್ಕೆಲ್ಲ ಮಂಜುಶ್ರೀ ಇದೆ ಇದೆಲ್ಲ ವಸ್ತು ಸಂಗ್ರಹಾಲಯ ಅದೆಲ್ಲ ಚೆನ್ನಾಗಿದೆ. ಖುಷಿ ಆಗುತ್ತೆ ನೋಡೋಕ್ಕೆ. ಎಲ್ಲರೂ ಬರ್ಬೋದು, ಚೆನ್ನಾಗಿ ನೋಡ್ಬೋದು. ಧರ್ಮಸ್ಥಳ ಅಂದ್ರೇನೆ ಒಂದು ಧರ್ಮದ ಇದು ಇದೆ. ನಮ್ದು ಧರ್ಮ ನಾವ್ ಎಲ್ಲಿದ್ರು ಕಾಪಾಡಬೇಕು. ವೆರಿ ಗುಡ್, ಚೆನ್ನಾಗಿದೆ.
ಅಮೃತ ತಿಂದಂಗೆ ಇಲ್ಲಿ. ಏನು ಪ್ರಸಾದ ಒಂದೊಂದು ಇರೋದು. ನಾವು ಬರಾಗುತ್ತೆ ಒಂದು 10 ಇಯರ್ಸ್ ಆಯ್ತು ಬರಾಗುತ್ತೆ. 10 ಇಯರ್ಸ್ ಅಲ್ಲಿಂದ ಏನು ಮಾಡ್ಬೇಕ, ಇಲ್ಲಿಂದ ಬಂದ್ರೆ ಒಂದು ನಾವು ಒಂದೇ ದೇವಸ್ಥಾನಕ್ಕೆ ಸ್ವರ್ಗ ಇದ್ದಂಗೆ. ಬಂದ್ರೆ ಒಂದು ದರ್ಶನ ಮಾಡಿದ್ರೆ ಏನಾದ್ರೂ ನಮ್ದು ಭಕ್ತಿಯಿಂದ ನಾವು ಬೇಡ್ಕೊಂಡ್ರೆ ಏನಾದ್ರೂ ನಮ್ದು ಶಿವಂದ ಇಂದ ಆರಾಧ್ಯದಿಂದ ನಮ್ಗೆ ಎಲ್ಲ ನಮ್ಗೆ ಒಳ್ಳೇದಾಗಿದೆ. ಆದ್ರೆ ಮತ್ತು ಊಟದ ಮಾತ್ರ ಏನೇ ಡಿಸಿಪ್ಲಿನ್ ಕ್ಲೀನ್ ನೀಟ್ ಹೆಂಗಿದೆ, ಚೆನ್ನಾಗಿದೆ. ಮತ್ತು ಊಟ ಒಂದೊಂದು ತುತ್ತು ಒಂದು ಅಮೃತ ಸಮ ಅಂತೀನಿ.
ಓಂ ಶ್ರೀ ಮಂಜುನಾಥಾಯ ನಮಃ. ಕ್ಷೇತ್ರದ ಆರಾಧ್ಯ ದೇವರಾದಂತಹ ಶ್ರೀ ಮಂಜುನಾಥ ಸ್ವಾಮಿಗೆ ಭಕ್ತಿಯ ಪ್ರಣಾಮವನ್ನು ಸಲ್ಲಿಸಿ, ಕ್ಷೇತ್ರದ ಎಲ್ಲ ಅಧಿದೇವತೆಗಳಿಗೆ ವಿಶೇಷವಾಗಿ ಅಣ್ಣಪ್ಪ ಸ್ವಾಮಿ ಧರ್ಮದೇವತೆಗಳ ಪಾದಾರವಿಂದಕ್ಕೆ ವಂದಿಸಿಕೊಂಡು, ಹಾಗೆ ಛತ್ರದ ಗಣಪತಿ ಅನ್ನಪೂರ್ಣೇಶ್ವರಿಯವರ ಪಾದಾರವಿಂದ ಕೂಡ ವಂದಿಸಿಕೊಂಡು, ಪರಮಪೂಜ್ಯ shri Kshetra Dharmasthala ದ ಧರ್ಮಾಧಿಕಾರಿಗಳಾದಂತಹ ಪರಮಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗಡೆಯವರ ಸನ್ನಿಧಾನಕ್ಕೂ ಕೂಡ ಪ್ರಣಾಮವನ್ನ ಸಲ್ಲಿಸಿ ಮತ್ತು ಶ್ರೀ Hemavathi heggade ಯವರಿಗೆ ಹಾಗೂ ಗೌರವಾನ್ವಿತ ಹರ್ಷೇಂದ್ರ ಕುಮಾರ್ ಅವರಿಗೆ ಕೂಡ ಭಕ್ತಿಯ ಪ್ರಣಾಮವನ್ನ ಸಲ್ಲಿಸಿ, ಹಾಗೆ ಪೂಜ್ಯರ ಕುಟುಂಬದ ಶ್ರೀಮತಿ ಸುಪ್ರಿಯಮ್ಮ ಅವರು ಹಾಗೂ ಶ್ರೀ ಸುರೇಂದ್ರ ಕುಮಾರ್ ಅವರು ಅವರ ಕುಟುಂಬದ ಎಲ್ಲ ಸದಸ್ಯರನ್ನು ಈ ಸಂದರ್ಭದಲ್ಲಿ ಸ್ಮರಿಸಿಕೊಂಡು, ವಿಶೇಷವಾಗಿ shri Kshetra Dharmasthala ದಲ್ಲಿ ಚತುರ್ದಾನ ಪರಂಪರೆ ಇವತ್ತು ವಿಶ್ವ ಮನ್ನಣೆಯನ್ನ ಪಡೆದಿದೆ. ಅದರಲ್ಲೂ ಕೂಡ ಚತುರ್ದಾನದಲ್ಲಿ ಪ್ರಮುಖವಾದಂತಹ ದಾನ Annadana. ಯಾಕೆಂತ ಹೇಳಿದ್ರೆ ಸುಮಾರು 800 ಶತಮಾನಗಳ ಇತಿಹಾಸವುಳ್ಳಂತಹ shri Kshetra Dharmasthala ದಲ್ಲಿ ಅಣ್ಣಪ್ಪ ಸ್ವಾಮಿ ಧರ್ಮದೇವತೆಗಳ ಆದೇಶದಂತೆ ಕ್ಷೇತ್ರದಲ್ಲಿ ನಿತ್ಯವೂ ಕೂಡ ಅನ್ನ ಸಂತರ್ಪಣೆ ಯಥೇಚ್ಛವಾಗಿ ನಡೀಬೇಕು. ಬಂದಂತಹ ಸ್ವಾಮಿಯ ದರ್ಶನಕ್ಕಾಗಿ ಬಂದಂತಹ ಎಲ್ಲ ಭಕ್ತರಿಗೂ ಕೂಡ ಅನ್ನಪ್ರಸಾದ ಸಿಗಬೇಕು ಅನ್ನುವಂಥದ್ದು ಅಣ್ಣಪ್ಪ ಸ್ವಾಮಿ ಧರ್ಮದೇವತೆಗಳೇ ಆದೇಶ ಆದ ಕಾರಣ ಅನಾದಿ ಕಾಲದಿಂದಲೂ ಕೂಡ ಕ್ಷೇತ್ರದಲ್ಲಿ Annadana ಸೇವೆ ಅನೂಚ್ಯವಾಗಿ ನಡ್ಕೊಂಡು ಬಂದಿದೆ. shri Kshetra Dharmasthala ದ ಧರ್ಮಾಧಿಕಾರಿಗಳಾದಂತಹ ಪರಮ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗಡೆಯವರು ಪಟ್ಟಾಭಿಷಿಕ್ತ ಆದ ಮೇಲೆ ಈ ಅನ್ನದಾನಕ್ಕೆ ಇನ್ನಷ್ಟು ಹೊಸ ರೂಪ ಬಂತು. ಹಳೆಯ ಕಟ್ಟಡದಿಂದ ಹೊಸ ಕಟ್ಟಡಕ್ಕೆ ಇದು ಪಾದಾರ್ಪಣೆ ಮಾಡಿತ್ತು. ಅಥವಾ ಹೊಸ ಅನ್ನಪೂರ್ಣದ ಊಟದ ಹಾಲಲ್ಲಿ ಸುಮಾರು 40 ವರ್ಷಗಳ ಹಿಂದೆ Annadana ಇನ್ನಷ್ಟು ಉತ್ತಮ ರೀತಿಯಲ್ಲಿ ನಡೀಲಿಕ್ಕೆ ಪ್ರಾರಂಭ ಆಯಿತು. ಹಳೆಯ ಅನ್ನಪೂರ್ಣದ ಕೆಳಭಾಗದಲ್ಲಿ ಕಳೆದ 40 ವರ್ಷಗಳಲ್ಲಿ ದೊಡ್ಡ ಸಂಖ್ಯೆಯ, ಕೋಟಿಗಿಂತಲೂ ಅಧಿಕ ದೊಡ್ಡ ಸಂಖ್ಯೆಯ ಅನ್ನದಾನದ ಒಂದು ಸೇವೆ ಅಲ್ಲಿ ನಡ್ಕೊಂಡು ಬಂದಿದೆ. ಹಾಗೆ ಬರುವಂತಹ ಭಕ್ತರ ಸಂಖ್ಯೆ ಜಾಸ್ತಿ ಆದ ಕಾರಣ ಮತ್ತು ಇತ್ತೀಚಿನ ಒಂದು ಜನರಲ್ಲಿ ಕೆಳಗಡೆ ಕೂತು ಊಟ ಮಾಡಲಿಕ್ಕೆ ಕಷ್ಟ ಅನ್ನುವಂಥ ಉದ್ದೇಶಕ್ಕಾಗಿ ಹೊಸದಾಗಿ ಅನ್ನಪೂರ್ಣ ಛತ್ರಕ್ಕೆ ಮೇಲ್ಭಾಗದಲ್ಲಿ ಟೇಬಲಲ್ಲಿ ಕೂತು ಊಟ ಮಾಡುವಂತಹ ಒಂದು ವ್ಯವಸ್ಥೆಯನ್ನು ಕೂಡ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು ಹಾಗೂ ಗೌರವಾನ್ವಿತ ಹರ್ಷೇಂದ್ರ ಕುಮಾರ್ ಅವರ ಮಾರ್ಗದರ್ಶನದಂತೆ ಪ್ರಾರಂಭ ಆಯಿತು. ಹಾಗೆ ಕೆಳಗಿನ ಊಟದ ಹಾಲಲ್ಲಿ ಒಮ್ಮೆಗೆ 2000 ಜನ ಊಟಕ್ಕೆ ಕೂತ್ಕೊಂಡ್ರೆ ಮೇಲ್ಭಾಗದಲ್ಲಿ ಕೂಡ 1000 ಜನ ಕೂತ್ಕೊಳ್ಬಹುದು ಅಂತ ಒಂದು ವಿಶಾಲವಾದಂತಹ ಅನ್ನಪೂರ್ಣದ ಒಂದು ವ್ಯವಸ್ಥೆ. ಅದೇ ರೀತಿಯಾಗಿ ಅನ್ನಪೂರ್ಣಕ್ಕೆ ನವೀನ ತಂತ್ರಜ್ಞಾನಗಳು, ಯಂತ್ರೋಪಕರಣಗಳು, ಹೊಸದಾದಂತಹ ಹೊಸ ವಿನ್ಯಾಸದ ಆಧುನಿಕತೆಗೆ ಪೂರಕವಾದಂತಹ ಅಡುಗೆ ಕೋಣೆಗೆ ಪೂರಕವಾದಂತಹ ಹೊಸ ಬಾಯ್ಲರ್ಗಳು, ಹಾಗೆ ಸ್ಟೀಮ್ ಬಾಯ್ಲರ್, ಹಾಗೆ ತರಕಾರಿ ಕೋಣೆಯಲ್ಲಿ ಕೂಡ 200 ಕ್ವಿಂಟಾಲ್ ಸಾಮರ್ಥ್ಯದ ಕೋಲ್ಡ್ ಸ್ಟೋರೇಜ್ ಇರ್ಬೋದು, ತರಕಾರಿ ತೊಳೆಯುವಂಥದ್ದು, ತರಕಾರಿ ಕಟಿಂಗ್ ಮಾಡುವಂತಹ ಎಲ್ಲ ಯಂತ್ರಗಳು, ಹೀಗೆ ಒಂದು ಕಡೆಯಲ್ಲಿ ಯಂತ್ರೋಪಕರಣಗಳ ಬಳಕೆ, ಮಾನವ ಸಂಪನ್ಮೂಲಕ್ಕೆ ಪೂರಕವಾದಂತಹ ನವೀನವಾದಂತಹ ಯಂತ್ರೋಪಕರಣಗಳ ಬಳಕೆ ಆದರೆ ಮತ್ತೊಂದು ಕಡೆಯಲ್ಲಿ ಬರುವಂತಹ ಭಕ್ತರಿಗೆ ಸುಸಜ್ಜಿತವಾದಂತಹ ಒಂದು ಊಟದ ಹಾಲ್ನ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಸುಮಾರು 265 ಜನ ಸಿಬ್ಬಂದಿಗಳು, 8 ಜನ ಮೇಲ್ವಿಚಾರಕರ ಒಂದು ನೇತೃತ್ವದಲ್ಲಿ ಪ್ರತಿದಿನವೂ ಕೂಡ ಬೆಳಿಗ್ಗೆ 10:30 ಗಂಟೆಗೆ ಅನ್ನಪ್ರಸಾದವನ್ನು ಕೊಡಲಿಕ್ಕೆ ಪ್ರಾರಂಭ ಆದರೆ ಜನದಟ್ಟಣೆ ಸಂದರ್ಭದಲ್ಲಿ 5 ಗಂಟೆಯವರೆಗೆ ಕೂಡ ಅನ್ನಪ್ರಸಾದವನ್ನ ನಿರಂತರವಾಗಿ ಕೊಡುವಂತ ಒಂದು ವ್ಯವಸ್ಥೆ. ರಾತ್ರಿ 7 ಗಂಟೆಗೆ ಅನ್ನಪ್ರಸಾದ ಪ್ರಾರಂಭ ಆದರೆ ತಡರಾತ್ರಿಯವರು ಕೂಡ, ಸಾಮಾನ್ಯವಾಗಿ 10 ಗಂಟೆ ರಾತ್ರಿಯವರು ಕೂಡ ಅನ್ನಪ್ರಸಾದ ಇರ್ತದೆ. ದೇವರ ದರ್ಶನಾಗಿ ಬರುವಂತಹ ಕಟ್ಟಕಡೆಯ ವ್ಯಕ್ತಿ ಕೂಡ ಅನ್ನಪ್ರಸಾದವನ್ನು ಕೊಡಬೇಕನ್ನುವಂಥದ್ದು ಪೂಜ್ಯರ ಒಂದು ಕಲ್ಪನೆ ಮತ್ತು ಆಶಯ. ಹಾಗೆ ಇವರೆಲ್ಲರ ಆಶಯದಂತೆ ಪೂಜ್ಯ ಹೆಗಡೆಯವರು, ಹಾಗೆ ಗೌರವ ಹರ್ಷೇಂದ್ರ ಕುಮಾರ್ ಅವರು, ಮಾತೃಶ್ರೀ Hemavathi heggade ಯವರು, ಶ್ರೀಮತಿ ಸುಪ್ರಿಯಮ್ಮ ಅವರು, ಹಾಗೆ ಶ್ರೀ ಡಿ ಸುರೇಂದ್ರ ಕುಮಾರ್ ಅವರು, ಹಾಗೆ ಅವರೆಲ್ಲ ಕುಟುಂಬದ ಸರ್ವ ಸದಸ್ಯರ ಒಂದು ಅಪೇಕ್ಷೆಯಂತೆ ವಿಶೇಷವಾಗಿ ಕ್ಷೇತ್ರದಲ್ಲಿ ಉತ್ತಮವಾದಂಥ ಒಂದು ಅನ್ನದಾನ ಸೇವೆ ನಡೀತಾ ಇದೆ. ಊಟದ ಹಾಲನ್ನು ಕ್ಲೀನ್ ಮಾಡುವುದಕ್ಕಾಗಿ 2 ಫ್ಲೋರ್ ವಾಶ್ ಮೆಷಿನ್ಗಳು ಕೂಡ ಇದೆ. ಗಂಟೆಗೆ ಸುಮಾರು 7,000 ತಟ್ಟೆಗಳನ್ನು ವಾಶ್ ಮಾಡುವಂತಹ ಒಂದು ಡಿಶ್ ವಾಶ್ ಮೆಷಿನ್ಗಳು ಕೂಡ ಇವೆ. ಹಾಗೆ ಇಲ್ಲಿ ವೇಸ್ಟ್ ಮ್ಯಾನೇಜ್ಮೆಂಟು ಕೂಡ ಹಾಗೆ, ಏನು ಛತ್ರದಲ್ಲಿ ತರಕಾರಿ ವೇಸ್ಟೇಜ್ ಇರ್ಬೋದು ಅಥವಾ ಇನ್ನಿತರ ವೇಸ್ಟೇಜ್ಗಳನ್ನು ಪ್ರತಿನಿತ್ಯ ಸರಾಸರಿ 1 ಟನ್ನಷ್ಟು ವೇಸ್ಟೇಜ್ ಸಿಕ್ಕಿದರೆ ಅದನ್ನು ತ್ಯಾಜ್ಯ ವಿಲೇವಾರಿ ಘಟಕಕ್ಕೆ ತೆಕ್ಕೊಂಡು ಹೋಗಿ ಅಲ್ಲಿ ಡಿಕಂಪೋಸ್ಟ್ ಮಾಡಿ ಎರೆಗೊಬ್ಬರ ಮಾಡುವಂತ ಒಂದು ವ್ಯವಸ್ಥೆ, ತಿಂಗಳಿಗೆ ಸರಾಸರಿ 2,000 ರಿಂದ 3,000 ಕೆಜಿಯಷ್ಟು ಎರೆಗೊಬ್ಬರ, ಹಾಗೆ ಇಲ್ಲಿ ಬಳಕೆ ಆಗುವಂತ ನೀರಿನ ಪುನರ್ಬಳಕೆ ಸುಮಾರು 1.5 ಲಕ್ಷಕ್ಕಿಂತಲೂ ಅಧಿಕ ಲೀಟರ್ ನೀರಿನ ಬಳಕೆ ಇದೆ. ಅದನ್ನು ಕೂಡ STPಗೆ ತೆಗೆದುಕೊಂಡು ಹೋಗಿ ಅಲ್ಲಿ ಅದನ್ನ ಮರು ಬಳಕೆಗಾಗಿ ಕೃಷಿಗೆ ಪೂರಕವಾದಂತಹ ಮರುಬಳಕೆ ಮಾಡುವಂತಹ ಒಂದು ವ್ಯವಸ್ಥೆಯು ಕೂಡ ಅಲ್ಲಿ STPಯ ಮೂಲಕ ನಡೆಯುತ್ತದೆ. ಹಾಗೆ ನಾಳೆಯ ದಿವಸ ಸಂಜೆ ಹೊತ್ತಿಗೆ ವಿಶೇಷವಾಗಿ ಶ್ರೀ ಕಂಚಿ ಕಾಮಕೋಟಿ ಪೀಠದ ಜಗದ್ಗುರುಗಳಾದಂತಹ ಶ್ರೀ ಶ್ರೀ ಶಂಕರ ವಿಜಯೇಂದ್ರ ಶಂಕರಾಚಾರ್ಯ ಅವರು shri Kshetra Dharmasthala ಕ್ಕೆ ಆಗಮಿಸಿದ್ದಾರೆ. ಅವರ ದಿವ್ಯ ಉಪಸ್ಥಿತಿಯಲ್ಲಿ ಈ ಒಂದು ಹೊಸದಾದಂತಹ ಅನ್ನಪೂರ್ಣ ಊಟದ ಹಾಲಿನ ಒಂದು ಉದ್ಘಾಟನಾ ಕಾರ್ಯಕ್ರಮ ಸಂಜೆ 5 ಗಂಟೆಗೆ ನಡೆಯಲಿಕ್ಕಿದೆ. shri Kshetra Dharmasthala ದ ಧರ್ಮಾಧಿಕಾರಿಗಳಾದಂತಹ ಡಾಕ್ಟರ್ ಶ್ರೀ D veerendra heggade ಅವರು, ಹಾಗೆ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾದಂತಹ ಶ್ರೀಯುತ ಹರೀಶ್ ಪೂಂಜಾ ಅವರು, MLCಗಳಾದಂತಹ ಪ್ರತಾಪ್ ಸಿಂಹ ನಾಯ್ಕ ಅವರು, ಹಾಗೆ ನಮ್ಮ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಶ್ರೀಯುತ ಬ್ರಿಜೇಶ್ ಚೌಟ ಅವರು, ವಿಧಾನ ಪರಿಷತ್ ಸದಸ್ಯರಾದಂತಹ ಪ್ರತಾಪ್ ಸಿಂಹ ನಾಯ್ಕ ಅವರು, ಹಾಗೆ ಹಿಂದಿನ ವಿಧಾನ ಪರಿಷತ್ ಸದಸ್ಯರಾದಂತಹ ಶ್ರೀಯುತ ಹರೀಶ್ ಕುಮಾರ್ ಅವರು, ಇವರೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಅದರ ಜೊತೆಗೆ ವಿಶೇಷವಾಗಿ ಎಡನೀರಿನ ಶ್ರೀ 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 ಸಚ್ಚಿದಾನಂದ ತೀರ್ಥ ಸ್ವಾಮೀಜಿಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ದಿವ್ಯ ಉಪಸ್ಥಿತಿಯಲ್ಲಿ ಅವರು ಇದ್ದು ಈ ಕಾರ್ಯಕ್ರಮವನ್ನ ನಡೆಸಿಕೊಡ್ಲಿಕ್ಕಿದ್ದಾರೆ. ಅದಲ್ಲದೆ ಶ್ರೀಮತಿ Hemavathi heggade ಅವರು, ಗೌರವಿತ ಹರ್ಷೇಂದ್ರ ಕುಮಾರ್ ಅವರು, ಶ್ರೀ ಡಿ ಸುರೇಂದ್ರ ಕುಮಾರ್ ಅವರು, ಶ್ರೀಮತಿ ಸುಪ್ರಿಯಾ ಹರ್ಷೇಂದ್ರ ಕುಮಾರ್ ಅವರು, ಪೂಜ್ಯರ ಕುಟುಂಬದ ಎಲ್ಲ ಸದಸ್ಯರಿದ್ದು ಈ ಒಂದು ಊಟದ ಹಾಲ್ನ ಉದ್ಘಾಟನೆ ಆಗಲಿಕ್ಕಿದೆ. ಹಾಗೆ ಅಮೃತ ವರ್ಷಿಣಿಯ ಸಭಾಂಗಣದಲ್ಲಿ ಸಭಾ ಕಾರ್ಯಕ್ರಮ ಕೂಡ ನಡೆಯಲಿಕ್ಕಿದೆ. ಹಾಗಾಗಿ ಒಟ್ಟಾಗಿ ಹೇಳೋದಿದ್ರೆ ಎಲ್ಲ ಭಕ್ತರಲ್ಲಿ ವಿಶೇಷವಾಗಿ shri Kshetra Dharmasthala ಕ್ಕೆ ಆಗಮಿಸುವಂತಹ ಭಕ್ತವೃಂದದವರಿಗೆ ಶ್ರೀ ಮಂಜುನಾಥ ಸ್ವಾಮಿಯ ದರ್ಶನ ಪಡೆದ ನಂತರ ಅನ್ನಪೂರ್ಣ ಊಟದ ಹಾಲಲ್ಲಿ ಅನ್ನಪ್ರಸಾದವನ್ನು ಸೇವಿಸಿ ಅವರ ಊರಿಗೆ ಏನು ತೆರಳುತ್ತಾರೆ, ತೆರಳುವಂಥ ಸಂದರ್ಭದಲ್ಲಿ ಧನ್ಯತಾ ಮನೋಭಾವದಿಂದ ಅವರು ತೆರಳುತ್ತಾರೆ. ಹಾಗಾಗಿ ನಾಳೆಯ ದಿವಸಕ್ಕಾಗಿ ನಾವೆಲ್ಲರೂ ಕೂಡ ಕಾತರದಿಂದ ಕಾಯ್ತಾ ಇದ್ದೇವೆ. ದೊಡ್ಡ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಬೇಕು ಅಂತ ಕೇಳಿ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
SDM multi speciality hospital Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.